ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ನೋಡಿ, ನಾನು ಇವತ್ತಿನ ವಿಡಿಯೋ ಬಂದು ಜಾತ್ರೆಗೆ ಹೋಗ್ತಾ ಇದ್ದೇನೆ. ಸೊ ಆ ವಿಡಿಯೋನ ನಾನು ಮಾಡ್ತಾ ಇದ್ದೇನೆ ಇವತ್ತು. ನೋಡಿ, ಇದರಲ್ಲಿ ಒಂದು ಅರ್ಥ ಇದೆ. ಅವರು ಅದನ್ನು ಹಚ್ತಾ ಇದ್ದಾರೆ ಹಣೆ ಮೇಲೆ ಅಂತಂದರೆ ಅವರು ಅಲ್ಲಿ ದುಡ್ಕೊಂಡು ತಿಂತಾ ಇದ್ದಾರೆ. ಎಷ್ಟೋ ಜನ ನಾವು ಜಾತ್ರೆ ಅಂತ ಕುಣಿದಾಡ್ಕೊಂಡು ಹಾರಾಡಿಕೊಂಡು ಎಷ್ಟೋ ಖುಷಿಯಿಂದ ಹೋಗಿರ್ತೀವಿ. ಕೆಲವೊಬ್ಬರಿಗೆ ಅದರಿಂದ ಹೊಟ್ಟೆಪಾಡು ನಡೆಯುತ್ತೆ. ಒಂದು ವಾರ ಹಾಗೆಲ್ಲ ಜಾತ್ರೆ ಇದ್ದಾಗ ಒಂದು ವಾರನೂ ಅವರು ಎಲ್ಲ ಮಾರಾಟ ಅದು ಇದು ಮಾಡಿ ಏನೋ ಜೀವನ ಕಟ್ಕೊಂಡಿರ್ತಾರೆ ನೋಡಿ. ಇದನ್ನೂ ಒಂದು ಕಲೆ. ಆ ಹುಡುಗಿ ಎಷ್ಟಿದ್ದಾಳೆ ನೋಡಿ, ಆ ಹುಡುಗಿಗೆ ಎಷ್ಟು ನೋಡಿ ಹೆಂಗಿರ್ಬೋದು ಅಂತ. ಜೀವನ ಅನ್ನೋದು ಏನೇನೋ ಕಲಿಸ್ಕೊಡುತ್ತೆ. ನಾವು ಎಷ್ಟು ಖುಷಿಯಾಗಿ ಹೋಗಿ ಹೋಗಿರ್ತೀವಿ, ಅವರಿಗೊಂದು ಖುಷಿ, ನಮಗೆ ವ್ಯಾಪಾರ ಆಗುತ್ತೆ, ಏನೋ ದುಡ್ಡು ಬರುತ್ತೆ ಅನ್ನೋದು ಅವರಿಗೂ ಒಂದು ಖುಷಿ ಅಲ್ವಾ. ಹಾಗೆ ಎಲ್ಲ ಮಾಡಿಕೊಂಡು ಹೋದ್ವಿ ದೇವ್ರಿಗೆ. ಅಲ್ಲಿ ಒಬ್ಬರು ನಮಗೆ ಯೂಟ್ಯೂಬರ್ ಭೇಟಿಯಾಗಿದ್ದರು ನೋಡಿ, ಚಾಕ್ಲೇಟ್ ಕಲರ್ ಡ್ರೆಸ್ ಹಾಕ್ಕೊಂಡಿರೋರು. ಅವರು ನರ್ಸಿಂಗೇ ಮುಗ್ದಿದೆ ಅವ್ರದ್ದು ಕೂಡ. ಭೇಟಾಗಿಬಿಟ್ಟು ಹಾಗೆ ಒಳಗಡೆ ದೇವ್ರಿಗೆ ಹೋಗಿ ಹೋದ್ವಿ. ಇದು ಬಂದುಬಿಟ್ಟು ಸಿದ್ದರಾಮೇಶ್ವರ ದೇವಸ್ಥಾನ ಅಂತ ವಿಜಾಪುರದಲ್ಲಿ ದೊಡ್ಡ ಜಾತ್ರೆ ಆಗುತ್ತೆ ಇದು ಪ್ರತಿ ವರ್ಷವೂ ಸಂಕ್ರಾಂತಿಗೆ. ಫೈವ್ ಟು ಸೆವೆನ್ ಡೇಸ್ವರೆಗೂ ಜಾತ್ರೆ ಇರುತ್ತೆ ಇದು. ಒಳಗಡೆ ಯಾವ ಥರ ಇದೆ ಅಂತ ನೋಡ್ಕೊಂಬಂದ್ರಿ ಅಲ್ವಾ. ನೋಡಿ, ಇಷ್ಟು ಜಾತ್ರೆ ಅಂದರೆ ಯಾವ ಥರ ಹೊತ್ಕೊಂಡು ನಿಂತಿರ್ತಾರೆ ಅವರು, ಎಷ್ಟು ಕಷ್ಟ ಅಲ್ವಾ ಜೀವನ ಅನ್ನೋದು. ಇದರಲ್ಲಿನೂ ಒಂದು ಥೀಮ್ ಹುಡ್ಕೋಕ್ಕೂ ಒಂದು ರೀಸನ್ ಇದೆ ನಮ್ಮದಕ್ಕೆ. ಅಂದರೆ ನಾವು ಎಷ್ಟೋ ಎಲ್ಲ ಹಾಗೆ ಹೀಗೆ ಎಲ್ಲ ಅಂದ್ಕೊಂಡಿರ್ತೀವಿ, ಜೀವನ ಅಂದರೆ ಏನು ಅಂತ ನಮಗೆ ಗೊತ್ತೇ ಇರಲ್ಲ ಸಣ್ಣವರಿದ್ದಾಗ ಅಲ್ವಾ. ದೊಡ್ಡವರಾಗಿ ಒಂದು ಜವಾಬ್ದಾರಿ ಅಂತ ಬಂದಾಗ ಆ ಜಾತ್ರೆಯಲ್ಲೂ ಕೂಡ ಒಂದು ನಾವೇನೋ ಒಂದು ಊಹೆ ಮಾಡಿರ್ತೀವಿ, ನಮಗೆ ಅಷ್ಟು ಗಳಿಕೆ ಆಗಬೇಕು, ಇಷ್ಟು ಗಳಿಕೆ ಆಗಬೇಕು ಅಂತ. ಅಲ್ಲಿನೂ ಸಹ ಎಷ್ಟೋ ಕಷ್ಟಪಟ್ಟು ಹತ್ತು ರೂಪಾಯಿಗೊಂದು ಐದು ರೂಪಾಯಿಗೊಂದು ಎಲ್ಲ ಮಾರಿ ಅಷ್ಟೆಲ್ಲನೂ ದುಡ್ಡು ಕಲೆಕ್ಟ್ ಮಾಡಬೇಕಲ್ವ. ಅಲ್ಲಿ ನಿಂತ್ಕೊಳ್ಳೋದು ಅಷ್ಟು ಈಸಿ ಅಲ್ಲ ನೋಡಿ, ಎಲ್ಲನೂ ತಗೊಂಡು ನಿಂತ್ಕೋಬೇಕಲ್ವ. ನಾವು ಸಾಮಾನ್ಯವಾಗಿ ಜಾತ್ರೆಯಲ್ಲಿ ನಡ್ಕೊಂಡು ಹೋದ್ರೇ ಎಷ್ಟೋ ಕಷ್ಟ, ಜಸ್ಟ್ ನಾವು ನಡ್ಕೊಂಡು ಹೋಗೋದು ಅಷ್ಟು ಕಷ್ಟ ಆಗಿದ್ದಾಗ ಅವರಿಗಿನ್ನಷ್ಟು ಕಷ್ಟ ಆಗಿರಬಾರ್ದು ಅಂತ. ಫೋಟೋ ಕೂಡ ಅಲ್ಲೇ ತೆಗಿತಾ ಇದ್ದಾರೆ ನೋಡಿ. ಫೋಟೋನೂ ಸಹ ಅದು ಒಂದು ಹೊಟ್ಟೆಪಾಡಲ್ವಾ, ಏನೋ ಒಂದು ನಾಲ್ಕು ದುಡ್ಡು ಆಗುತ್ತೆ ಅಂತ ಅವರಿಗೂ ಆಸೆ ಇರುತ್ತೆ. ಸೊ ಹಂಗಾಗಿ ಫೋಟೋನೂ ಕೂಡ ನನ್ನ ಮಗನ ಜೊತೆ ತಕ್ಕೊಂಡಿರಲಿಲ್ಲ, ಫೋಟೋನೂ ಒಂದು ತಕ್ಕೊಂಡ್ವಿ. ತಕ್ಕೊಂಡ್ಬಿಟ್ಟು ಅವನದು ಒಂದು ಸಪ್ರೇಟ್ ಫೋಟೋ ತೆಗ್ದಿದ್ದೀವಿ, ಅದನ್ನು ಸೈಡಲ್ಲಿ ಇದೆ ನೋಡಿ, ಅದೇ ಅದು ಫೋಟೋ ಹೇಗಿದೆ ಅಂತ ಕಮೆಂಟ್ ಮಾಡಿ. ನನ್ನ ಮಗನ ಫೋಟೋ ಸಪ್ರೇಟಾಗಿರೋದು. ಸೊ ಇಷ್ಟೆಲ್ಲ ಮಾಡಿದ್ದೀವಿ ಜಾತ್ರೆಯಲ್ಲಿ, ನೋಡ್ತಾ ಇದ್ದೀರಲ್ವಾ. ಮತ್ತು ನನ್ನ ಮಗನಿಗೆ ಒಂದು ಆಟ ಆಡೋದಕ್ಕೆ ಗೊಂಬೆನ ತೊಗೊಂಡ್ವಿ. ಅದಕ್ಕೆ ಒಂದು ಸಿಕ್ಸ್ಟಿ ರುಪೀಸ್ ಹೇಳಿದರು, ಅದು ಬಡಿಯುತ್ತೆ ಸೌಂಡು, ಅದನ್ನು ತಗೊಂಡಿವಿ. ಯಾವ ಥರ ಇದೆ ಅಂತ ನೋಡಿ, ನನ್ನ ಮಗನಿಗೆ ಇಷ್ಟ ಆಯಿತು. ಸೊ ನಾವು ಬಂದುಬಿಟ್ಟು ಅದು ಪರ್ಪಲ್ ಕಲರ್ ತೊಗೊಂಡ್ವಿ, ಚೆನ್ನಾಗಿ ಅನ್ನಿಸ್ತು ಅದು, ಅದಕ್ಕೆ ಅದನ್ನು ತೊಗೊಂಡು ಬಂದ್ವಿ ನೋಡಿ. ಇದೆಲ್ಲ ಮಾರಾಟಕ್ಕಿತ್ತು ಅಲ್ಲಿ. ಯಾವ ದೇವ್ರೆ, ಎಂಥ ಜೀವನ ಅಲ್ವಾ, ಎಲ್ರಿಗೂ ಒಂದೊಂದು ಥರ ಜೀವನ. ದೇವರು ಎಲ್ಲನೂ ಒಂದು ರೀಸನ್ನಿಂದನೇ ಇಟ್ಟಿರ್ತಾರೆ ಅಲ್ವಾ. ಈ ಜಾತ್ರೆ ಅನ್ನೋದು ಒಂದು ರೀಸನ್ನೇ, ಜಾತ್ರೆ ಅಂತ ಒಂದು ರೀಸನ್ ಇರೋದ್ರಿಂದ ಅದ್ರ ಹಿಂದೆ ಎಷ್ಟೆಲ್ಲ ಲಾಭ ಇದೆ, ನಷ್ಟ ಇದೆ ಅಲ್ವಾ. ನಷ್ಟ ಏನು ಇರಲಿಕ್ಕಿಲ್ಲ, ಲಾಭನೇ ಇರೋದು. ಯಾಕಂತಂದರೆ ಕೆಲವೊಬ್ಬರಿಗೆ ದುಡ್ಡಿರುತ್ತೆ, ಕೆಲವೊಬ್ಬರಿಗೆ ದುಡ್ಡಿರಲ್ಲ. ಇಲ್ಲೇ ಎಷ್ಟೋ ಜೀವನನ ಕಟ್ಕೊಳ್ಳೋಕ್ಕೆ ಬಂದಿರ್ತಾರೆ. ಎಷ್ಟು ಕಷ್ಟ ಅಲ್ವಾ ನೋಡಿ, ಹೇಗೆ ಇವರೆಲ್ಲ ತಗೊಂಡು ನಿಲ್ಲೋದು ಅದು ನೋಡಿ. ಡೇ ಫುಲ್ ನಿಲ್ಲಬೇಕಲ್ವಾ, ಮಾರ್ನಿಂಗಿಂದ ರಾತ್ರಿವರೆಗೂ ನಿಲ್ಲಬೇಕು. ರಾತ್ರಿ ಎಂಟೂವರೆ ಒಂಬತ್ತು ಗಂಟೆವರೆಗೂ ಜಾತ್ರೆ ಅಂದರೆ ಇರಬೇಕಲ್ವ. ಎಲ್ಲಿಂದನೋ ಬಂದಿರ್ತಾರೆ ಪಾಪ, ಚಳಿ ಇರುತ್ತೆ, ಏನೂ ಹೇಳೋಕ್ಕಾಗಲ್ಲ. ಜೀವನ ನೋಡಿ ಹೆಂಗಿದೆ ಅಲ್ವಾ, ಎಲ್ಲನೂ ಒಂದೊಂದು ಥರ ಲೈಫ್, ಕಷ್ಟ ಇದೆ ಜೀವನ ಅನ್ನೋದು. ಹಾಗಾಗಿ ಏನು ಮಾಡಬೇಕು, ಎಲ್ಲರೂ ಒಂದೊಂದು ದಾರಿ ಹುಡ್ಕೊಂಡಿರ್ತಾರೆ, ಆ ದಾರಿ ಅವ್ರಿಗೆ ಗೊತ್ತಿರುತ್ತೆ ಎಲ್ರಿಗೂ ಏನೋ ಒಂದು ದಾರಿ ಅಂತ. ಅವ್ರು ಅದನ್ನು ಹುಡ್ಕ ಹುಡುಕಾಡಿ ಆ ಉದ್ಯೋಗನ ಅವ್ರು ಮಾಡ್ತಾರೆ. ಸೊ ಈ ಥರ ಎಲ್ಲ ಜಾತ್ರೆದು ಒಂದು ನನಗೆ ಈ ಥರ ಥೀಮ್ ನೆನಪಾಯಿತು. ನೆನಪು ಅನ್ನೋಕ್ಕಿಂತ ಒಂದು ಲೈಫಲ್ಲಿ ಆಗೋ ಘಟನೆಗಳು ಇವೆಲ್ಲ. ಹಾಗಾಗಿ ನಾನು ಯೋಚನೆ ಮಾಡಿದೆ, ಇದು ಒಂಥರ ಹೌದು ಅಲ್ವಾ, ನಿಜ ಅಲ್ವಾ ಅಂತ ಅನ್ನಿಸ್ತು. ನಿಮ್ಮ ಕಡೆ ಎಷ್ಟು ಸಾಧ್ಯ ಆಗುತ್ತೋ, ಇದ್ದೋರು ಇರ್ತಾರೆ, ಏನೂ ಪ್ರಾಬ್ಲಮ್ ಆಗಲ್ಲ. ಇದ್ದವ್ರಿಗೆ ಏನಾದರೂ ಅಲ್ಲಿ ತಗೊಂಡು ಎಷ್ಟೋ ಹೆಲ್ಪ್ ಮಾಡ್ಬೋದು ಅಲ್ವಾ ಬೇರೆದವ್ರಿಗೆ. ನೋಡಿ, ಇಷ್ಟು ಆಟ ಆಡೋದು ಇತ್ತು, ಎಂಜಾಯ್ ಮಾಡ್ತೀವಿ. ಬಟ್ ನಾನು ನಿನಗೂ ಮೇಲೆ ಕೂತಿಲ್ಲ, ಯಾಕಂದರೆ ನನಗೆ ಭಯ ಆಗುತ್ತೆ. ಸೊ ಅದಕ್ಕೆ ನಾನು ಯಾವುದು ಆಟ ಆಡೋದ್ರಲ್ಲಿ ನಾನು ಕುಂತಿಲ್ಲ, ಸುಮ್ಮನೆ ವಿಡಿಯೋ ಮಾಡಿದೆ ಅಷ್ಟೆ.
ನೋಡಿ, ಎಲ್ಲ ಮುಗೀತು. ಇಲ್ಲಿ ಇದು ಫಿಂಗರ್ ಪೊಟ್ಯಾಟೊ ಚಿಪ್ಸ್, ಇದು ಸ್ಪ್ರ ಸ್ಪ್ರಿಲ್ಲಿಂಗ್ ಅಂತಾರೆ, ಸ್ಪ್ರಿಂಗು ಸ್ಪ್ರಿಂಗು. ಸೊ ಅದು ಇಷ್ಟ ನನಗೆ. ಸೊ ಇಲ್ಲೇ ಚಾನ್ಸ್ ಇರುತ್ತೆ ಅಂದ್ಕೊಂಡು ಒಂದು ತಗೊಂಡೆ. ನೋಡಿ, ಸಖತ್ತಾಗಿತ್ತು ಟೇಸ್ಟು, ನನಗಂತೂ ತುಂಬ ಇಷ್ಟ ಆಯಿತು, ತಿಂದೆ. ಆಮೇಲೆ ಒಂದು ಗೋಬಿ ಹೇಳಿದ್ವಿ, ಯಾಕೋ ಹೋಗಲಿಲ್ಲ ಗೋಬಿ, ಅಷ್ಟು ಚೆನ್ನಾಗಿರಲಿಲ್ಲ. ಅದು ಕೂಡ ತಂದು ಕೊಟ್ಟಿದ್ದರು, ಬಟ್ ನನಗೇನು ಇಷ್ಟ ಆಗಲಿಲ್ಲ. ಒಂದು ಎರಡು ಮೂರು ಪೀಸ್ ತಿಂದೆ. ಜಾತ್ರೆ ಎಲ್ಲ ಮುಗೀತು, ಮನೆಗೆ ಹೋಗ್ತಾ ಇದ್ದೀವಿ ಇವಾಗ. ಸೊ ನಾನು ಬಂದುಬಿಟ್ಟು ನಿಮಗೆಲ್ಲ ನಮ್ಮ ವಿಜಾಪುರ್ ಯಾವ ರೀತಿ ಇದೆ, ಹೆಂಗೆ ಇದೆ ಅಂತ ತೋರಿಸ್ತೇನೆ ನೋಡಿ.
Always a loser, claiming it was never a race.
ನೋಡಿದ್ರಿ ಅಲ್ವಾ ಹೇಗಿದೆ ಅಂತ. so ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಇಷ್ಟ ಆಗಿದ್ದರೆ subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡ್ಕೊಳ್ಳಿ, ನೋಟಿಫಿಕೇಷನ್ನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ.
Telling lies with a smile on the podium for second place. A six-sided die in hand, the cat is deep asleep on the bed.
ನನ್ನ ವಿಡಿಯೋ ಬಂದು ನಿಮಗೆ ರೀಚ್ ಆಗುತ್ತೆ. so video ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಮತ್ತು ಒಂದು ಮುದ್ದಾದ ಕಮೆಂಟ್ hockey, share ಮಾಡಿ ಅಂತ ಹೇಳಿ ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ.
The wicked in every man you've loved and then you lost again. I am so proud to present everything I've ever said, ever leave.
ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. Bye bye.
Even in my time of need, you.